ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಕರೆಕ್ಟ್ ಹನ್ನೆರಡು ಇಪ್ಪತ್ತೈದು. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಲಕ್ಷಣ ಉಂಟು. ಇವತ್ತು ಬೆಳಿಗ್ಗೆ ಐದು ಗಂಟೆ ಒಳ್ಳೆ ರೀತಿಯಲ್ಲಿ ಒಂದು ಸ್ವಲ್ಪ ಪಿರಿಪಿರಿ ಮಳೆ ಬಂತು. ಆ ರೀತಿ ಇವತ್ತು ಅಷ್ಟು ಬಿಸಿಲಿಲ್ಲ, ಅಷ್ಟು ಗಾಳಿ ಇಲ್ಲ, ಆದ್ರೂ ಸಹ ಸ್ವಲ್ಪ ಬೆವರುತ್ತದೆ. ಅದೇ ರೀತಿ ಅದೇ ರೀತಿ ಇವತ್ತು ಯಾವುದರ ಬಗ್ಗೆ ಮಾತಾಡೋದು ನೆನಪಾಯ್ತು. ಈ ಬಿಸಿಲಿಗೊಂದು ಮಾತಾಡೋಣ, ನಾವು ಬೆಳ್ಳಾರೆ ಬಗ್ಗೆ ಮಾತಾಡೋಣ. ಬೆಳ್ಳಾರೆ ಎಲ್ಲಿರುವುದನ್ನು ಹೇಳ್ತೇನೆ. ಅದಕ್ಕಿಂತ ಮೊದಲು ಊಟ ಎಲ್ಲ ಮಾಡಲಿಲ್ಲ, ಇನ್ನು ಹೋಗಿ ಊಟ ಎಲ್ಲ ಮಾಡಬೇಕು. ಬೆಳ್ಳಾರೆ ಬೆಳ್ಳಾರೆ ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಬೆಳ್ಳಾರೆ ಬೆಳ್ಳಾರೆ ಎಲ್ಲಿರುವುದು ಹೇಳ್ತೇನೆ. ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಳ್ಯ ತಾಲೂಕಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಬೆಳ್ಳಾರೆ. ದೊಡ್ಡ ಒಯ್ಬಿರೋ ಒಂದು ಗ್ರಾಮವಾಗಿದೆ. ಇಲ್ಲಿ ಟೋಟಲ್ ಜನಸಂಖ್ಯೆ ಎಷ್ಟು? ಎರಡು ಸಾವಿರದ ಹನ್ನೊಂದರ ಪ್ರಕಾರ ಇಲ್ಲಿ ನಾಲ್ಕು ಸಾವಿರ ಜನಸಂಖ್ಯೆ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಬೆಳ್ಳಾರೆ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ನೂರ ಎಂಟು ಮೀಟರ್ ಇರ್ಬೋದು. ಸುಳ್ಯ ಇರುವುದು ನೂರ ಎಂಟು ಮೀಟರ್, ಆದರೆ ನಮ್ಮ ಬೆಳ್ಳಾರೆ ನೂರ ಎಂಟು ಮೀಟರ್ ಇರ್ಬೋದು. ಅದೇ ರೀತಿ ಹೇಳ್ಬೇಕಾದ್ರೆ ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ ಅಂತ ಹೇಳ್ಬೇಕಾದ್ರೆ kannada, ತುಳು, ಕೊಂಕಣಿ ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡ್ತಾರೆ ಈ ಒಂದು ಪ್ಲೇಸ್ ಅಲ್ಲಿ, ಈ ಒಂದು ಬೆಳ್ಳಾರೆ ಪ್ಲೇಸ್ ಅಲ್ಲಿ. ಇಲ್ಲಿ ಟೋಟಲ್ ಹತ್ತು ಸ್ಕೂಲ್ ಉಂಟು, ಮತ್ತೊಂದು ಎರಡು ಮಸೀದಿ ಉಂಟು, ಮತ್ತೆ ನಾಲ್ಕು ಟೆಂಪಲ್ ಉಂಟು, ಮತ್ತೆ ಒಂದು ಚರ್ಚ್ ಉಂಟು. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಬೆಳ್ಳಾರೆ ಒಂದು ತಂಪಾದ ಕ್ಲೈಮೇಟ್ ಇರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಯಾವೆಲ್ಲ ಕೃಷಿ ಮಾಡ್ತಾರೆ? ಅಡಿಕೆ, ಕರಿಮೆಣಸು, ಮತ್ತೆ ರಬ್ಬರ್, ಮತ್ತೆ ವೆನ್ನಿಲಾ, ಕೆಲವು ರೀತಿ ಕೃಷಿ ಮಾಡುವ ಒಂದು ಪ್ಲೇಸ್ ಆಗಿದೆ ಬೆಳ್ಳಾರೆ. ಅಷ್ಟೊಂದು ಒಯ್ಬಿರೋ ಒಂದು ಗ್ರಾಮವಾಗಿದೆ. ಒಂದು ಸಣ್ಣ ಗ್ರಾಮ ಆದ್ರೂ ಸಹ ಕೆಲವು ರೀತಿಯ ಫ್ಯಾಕ್ಟ್ರಿ, ರಬ್ಬರ್ ಫ್ಯಾಕ್ಟ್ರಿ, ಮತ್ತೆ ನಮ್ಮ ಬಿಂದು ಫ್ಯಾಕ್ಟ್ರಿ ಅಂತ ನಿಮಗೆ ಗೊತ್ತಿರ್ಬೋದು. ಬಿಂದು ಎಂಬ ಒಂದು ನೀರಿನ ಒಂದು ಬ್ರ್ಯಾಂಡ್ ಉಂಟಲ್ಲ, ಅದು ಇಲ್ಲಿಂದ ಶುರುವಾಗಿದೆ ಅಂತ ಕಾಣ್ತದೆ.
ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಎಲ್ಲ ಶೇರ್ ಮಾಡಿದ್ದೇನೆ. ಬೆಳ್ಳಾರೆಯವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ ಇಲ್ಲಿ ನಾಲ್ಕು ಟೆಂಪಲ್, ಒಂದು ಮಸೀದಿ, ಒಂದು ಚರ್ಚ್, ಮತ್ತೆ ಐದು ಹಾಸ್ಪಿಟಲ್ ಎಲ್ಲ ಇರುವ ಒಂದು ಗ್ರಾಮವಾಗಿದೆ. ಒಂದು ದೊಡ್ಡ ಗ್ರಾಮ ಅಂತ ಹೇಳ್ಬೋದು. ಆದ್ರೂ ಸಹ ಒಂದು ವೈಬ್ ಇರುವ. ಇವತ್ತಿನ ನಿಮಗೆ ಬೆಳ್ಳಾರೆ ಎಕ್ಸ್ಪ್ಲೋರ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಟೈಮ್ ಟೈಮ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ನೋಡುವ ಗೈಸ್, ಬಾಯ್ ಬಾಯ್.